Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 30ನೇ ತಾರೀಕು ಸ್ಕಂದ ಪಂಚಮಿ ಬಂದಿದೆ. ಪಂಚಮಿ ತಿಥಿ ಅನ್ನೋದು ತುಂಬ ವಿಶೇಷವಾದ ದಿನ ಆಗಿರುತ್ತೆ. ಸೋಮವಾರ ನಮಗೆ ಈ ಪಂಚಮಿ ತಿಥಿ ಬಂದಿದೆ ಅಂದರೆ ಇನ್ನಷ್ಟು ಒಳ್ಳೆಯ ದಿನ ಅಂತ ಹೇಳಬಹುದು. ಈಗ ನಮಗೆ ಗುಪ್ತ ನವರಾತ್ರಿಗಳು ಸ್ಟಾರ್ಟ್ ಆಗಿದೆ. 26ನೇ ತಾರೀಕಿಂದನೇ ಪ್ರಾರಂಭ ಆಗಿದೆ. ನವರಾತ್ರಿಗಳನ್ನು ಯಾರು ಪೂಜೆ ಮಾಡ್ಕೊಳ್ಳೋದಕ್ಕೆ, ವ್ರತ ಮಾಡ್ಕೊಳ್ಳೋದಕ್ಕಾಗಲಿಲ್ವೋ, ತುಂಬ ಜನ ವ್ರತ ಮಾಡ್ಕೊಳ್ಳೋದಕ್ಕಾಗೋದಿಲ್ಲಕ್ಕ, ನಾವು ಪೂಜೆ ಮಾತ್ರ ಮಾಡ್ಕೊಳ್ಬಹುದಾ, ತಾಯಿಯ ಮಂತ್ರಗಳನ್ನು ಹೇಳ್ಕೊಳ್ಬಹುದಾ ಅಂತ ಕೂಡ ಕೇಳ್ತಾ ಇದ್ರಿ. ಈಗ ನಮಗೆ ಈ ವಾರಾಹಿ ನವರಾತ್ರಿಗಳಲ್ಲೇ ಪಂಚಮಿ ತಿಥಿ ಬಂದಿದೆ. ಯಾರೆಲ್ಲ ಒಂದು ಪೂಜೆ ವ್ರತಗಳನ್ನು ಆಚರಣೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನೋಡಿ, ಅವರುಗಳು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ದಿನವನ್ನು ನೀವು ಆರಾಮಾಗಿ ಬಳಸ್ಕೊಳ್ಬಹುದು, ವಿಶೇಷವಾಗಿರುತ್ತೆ. ಪಂಚಮಿ ತಿಥಿ ಅಂದ ತಕ್ಷಣ ನಮಗೆ ನೆನಪಾಗೋದು ವಾರಾಹಿ ದೇವಿ. ಸ್ಕಂದ ಪಂಚಮಿ ಬೇರೆ ಬಂದಿರೋದ್ರಿಂದ ನಾವು ಕಾರ್ತಿಕೇಯ ಸ್ವಾಮಿಯನ್ನು ಕೂಡ ಪೂಜಿಸುವಂಥದ್ದು ಎಲ್ರಿಗೂ ಕೂಡ ತುಂಬ ಒಳ್ಳೆಯದಾಗೋದಕ್ಕೆ, ನಮಗೆ ಏನೇ ದೋಷಗಳಿದ್ದರೂ ನಿವಾರಣೆ ಆಗೋದಕ್ಕೆ ಸ್ಕಂದ ಪಂಚಮಿಯ ದಿನ ನೀವು ಈ ಒಂದು ದೀಪ ಹಚ್ಚಿ ಸಾಕು. ಮನೆಯಲ್ಲಿ ಯಾವಾಗಲೂ ನೆಮ್ಮದಿಯಾಗಿ ಶಾಂತಿಯಾಗಿ ಇರೋದಕ್ಕೆ ಇದು ನಮಗೆ ಸಹಾಯ ಮಾಡುತ್ತೆ. ದೀಪ ಅನ್ನೋದು ಅಂಧಕಾರವನ್ನು ಓಡಿಸುತ್ತೆ, ಕತ್ತಲನ್ನು ಓಡಿಸುತ್ತೆ. ಎಷ್ಟೋ ಜನಕ್ಕೆ ಜೀವನ ಕತ್ತಲಾಗ್ಬಿಟ್ಟಿರುತ್ತೆ, ನಮಗೆ ಯಾರು ಸಹಾಯಕ್ಕೆ ಬರೋದಿಲ್ಲ, ನಮ್ಮ ಸ್ವಂತದವರು ನಮ್ಮೋರು ಅನ್ನೋರು ಇದ್ದರೂ ಕೂಡ ಇಲ್ಲದೆ ಇರುವ ರೀತಿ ಇದ್ದಾರೆ ಅಂತ ಸುಮಾರು ನೋವು ಹೇಳ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಅನ್ನೋದು ಇರುತ್ತೆ. ಅಂತಹವರು ಈ ಸೋಮವಾರವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ನಮಗೆ ನವರಾತ್ರಿಗಳಲ್ಲೇ ಪಂಚಮಿ ತಿಥಿ ಬಂದಿದೆ, ಇದನ್ನು ಬಳಸ್ಕೊಳ್ಳಿ. ಯಾರಿಗೆ ಹತ್ತಿರದಲ್ಲೇ ಕಾರ್ತಿಕೇಯ ಸ್ವಾಮಿಯ ದೇವಸ್ಥಾನಗಳು ಇದ್ದರೆ, ಇಲ್ವಂದರೆ ನೀವು ಆರಾಮಾಗಿ ಹುತ್ತದ ಹತ್ರ ಕೂಡ ಸೋಮವಾರ ಅನ್ನೋದು ಯಾವಾಗಲೂ ನಾಗರಕಲ್ಲಿಗೆ ಪೂಜೆ ಮಾಡುವಂಥ ದಿನ. ಅದು ಸ್ಕಂದ ಪಂಚಮಿ ಬೇರೆ ಬಂದಿದೆ. ದಂಪತಿಗಳಿಗೆ ಮಕ್ಕಳಾಗಲಿಲ್ಲ ಅಂದರೆ ಅಥವಾ ಮದುವೆ ವಿಳಂಬ ಆಗ್ತಾಯಿದೆ ಅಂದರೆ, ಮದುವೆ ಆಗಬೇಕು, ಒಳ್ಳೆ ಮ್ಯಾಚಿಂಗ್ ಬರಬೇಕು ಅಂತ ಸುಮಾರು ನೋಡ್ತಾ ಇರ್ತಾರೆ. ಅಂತಹವರು ಒಳ್ಳೆ ಸಂಬಂಧ ಬರೋದಕ್ಕೆ ಯಾವುದು ಅಡೆತಡೆಗಳಿಲ್ಲದೆ ನಿಮಗೆ ಆರಾಮಾಗಿ ನಿಮ್ಮ ಜೀವನವನ್ನು ಸುಂದರಮಯವಾಗಿಸ್ಕೊಳ್ಳೋದಕ್ಕೆ ಇದು ಕೂಡ ಸಹಾಯ ಮಾಡುತ್ತೆ. ಮಾಡ್ಕೊಳ್ಳಿ, ಯಾರು ಬೇಕಾದರೂ ಮಾಡಬಹುದು. ಸಮಸ್ಯೆಗಳನ್ನು ನಾವು ಅದು ದೊಡ್ಡದಾಗಿ ನೋಡೋಕೆ ಹೋದರೆ ಇನ್ನೂ ನಮಗೆ ಅದೇ ರೀತಿಯೇ ಕಾಣುತ್ತೆ. ಆದರೆ ವಿಶೇಷ ದಿನಗಳು ಅಂತ ಬರುತ್ತೆ ನೋಡಿ, ಆ ದಿನಗಳನ್ನು ನಾವು ನಂಬಿಕೆಯಿಂದ ಫಾಲೋ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಈ ದಿನ ಏನು ಮಾಡಬೇಕು ಅನ್ನೋದು ನಾನು ಈ ವಿಡಿಯೋವಿನಲ್ಲೇ ತಿಳಿಸ್ತೀನಿ. ಎಲ್ರಿಗೂ ಗೊತ್ತಿರುವಂಥದ್ದು ದೊಡ್ಡ ಪತ್ರೆ ಪ್ರತಿಯೊಬ್ಬರ ಮನೆ ಹತ್ರ ಕೂಡ ನಾವು ಅದನ್ನು ಇಟ್ಕೊಂಡಿರ್ತೀವಿ. ಔಷಧ ಗುಣಗಳು ಜಾಸ್ತಿ ಹೊಂದಿರುತ್ತೆ ಆ ಗಿಡದಲ್ಲಿ. ನಮ್ಗೆ ಏನೇ ಒಂದು ನೆಗಡಿ, ಕೋಲ್ಡು, ಕೆಮ್ಮು ಈ ಥರ ಏನೇ ಆದಾಗಲೂ ಕೂಡ ಮೊದಲು ನಮಗೆ ನೆನಪಾಗೋದು ದೊಡ್ಡ ಪತ್ರೆನೇ. ಆರೋಗ್ಯವಾಗಿ ಇರೋದಕ್ಕೆ ತುಂಬ ಔಷಧಿ ಗುಣಗಳು ಹೊಂದಿರುವ ಆ ಗಿಡ ಆಧ್ಯಾತ್ಮಿಕವಾಗಿಯೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ಪ್ರಕೃತಿಯಲ್ಲಿ ಪ್ರತಿಯೊಂದು ಗಿಡ, ಎಲೆ, ಬೇರು ಪ್ರತಿಯೊಂದು ಅಷ್ಟೇ, ಅದರಲ್ಲಿ ಜಾಸ್ತಿನೇ ಒಳ್ಳೆ ಗುಣಗಳು ಹೊಂದಿರುತ್ತೆ. ಅದ್ರ ಬಗ್ಗೆ ನಮಗೆ ಅಷ್ಟೊಂದು ಗೊತ್ತಿರೋದಿಲ್ಲ ಅಷ್ಟೇ. ನೋಡಿ, ತುಂಬ ಜನಕ್ಕೆ ದೊಡ್ಡ ಪತ್ರೆ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ಇಲ್ಲಿ ತಿಳಿಸ್ತಾ ಇದ್ದೀನಿ. ಈ ಥರ ಇರುತ್ತೆ ದೊಡ್ಡ ಪತ್ರೆ. ನಿಮಗೆ ದೊಡ್ಡ ಪತ್ರೆ ಸಿಕ್ಕಿದ್ರೆ 5 ಎಲೆಗಳನ್ನು ತಗೊಳ್ಳಿ. ಅಕಸ್ಮಾತ್ ನಿಮಗೆ ದೊಡ್ಡ ಪತ್ರೆ ಸಿಗಲಿಲ್ಲ ಅಂದರೆ ಅದರ ಬದಲು ಏನು ತಗೊಳ್ಬೇಕು, ಯಾವ ರೀತಿ ಮಾಡಿದ್ರೆ ಒಳ್ಳೆಯದು ಅನ್ನೋದು ಕೂಡ ನಾನು ಈ ವಿಡಿಯೋವಿನಲ್ಲೇ ತಿಳಿಸ್ತೀನಿ. ಮೀಡಿಯಮ್ ಸೈಜಲ್ಲಿರುವಂಥ ದೊಡ್ಡ ಪತ್ರೆಯ ಎಲೆಗಳನ್ನು 5 ತಗೊಳ್ಳಿ. ನೀವು ಏನೇ ತಗೊಳ್ಬೇಕಾದ್ರೂ ಕೂಡ ಪ್ರಕೃತಿಯಿಂದ ಸಿಗುವಂಥದ್ದು ನಮಗೆ ತಾಯಿಯ ಸಮಾನ. ನಾವು ತಾಯಿಗೆ ಎಷ್ಟು ಗೌರವ ಕೊಡ್ತೀವಿ ಆ ಥರ ನಮಸ್ಕಾರ ಮಾಡಿ ಎಲೆಗಳನ್ನು ತಗೊಳ್ಳಿ. 5 ಎಲೆಗಳನ್ನು ಆ ಗಿಡಕ್ಕೆ ನೀರು ಹಾಕಿಬಿಟ್ಟು ತಗೊಂಡು ಮನೆಯನ್ನು ಶುಚಿ ಮಾಡಿ ವ್ರತವನ್ನು ಆಚರಣೆ ಮಾಡೋದಕ್ಕಾಗದೇ ಇರುವಂಥವರು, ಹಾಗೆ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ ಅಂತ ಕೊರಗಬೇಡಿ. ಈ ದಿನ ಮಾಡಿಕೊಂಡ್ರೆ ಅಷ್ಟೇ ಪೂರ್ತಿಯ ಫಲ ಸಿಗುತ್ತೆ. ಈ ಎಲೆಗಳನ್ನು ಕ್ಲೀನಾಗಿ ಒರೆಸ್ಬಿಟ್ಟು ಒಂದು ಪ್ಲೇಟ್ ಅರೇಂಜ್ಮೆಂಟ್ ಮಾಡ್ಕೊಳ್ಳಿ. ನಿಮಗೆ ಹಿತ್ತಾಳೆ ಪ್ಲೇಟು, ತಾಮ್ರದ ಪ್ಲೇಟ್ ಇದ್ದರೆ ಅದನ್ನು ಇಡಬಹುದು, ಇಲ್ಲಾಂದರೆ ನೀವು ಅಡಿಕೆ ಪ್ಲೇಟಲ್ಲಾದರೂ ಇಡಬಹುದು. ಪೂಜೆಗಳಿಗೆ ಯಾವುದೇ ಕಾರಣಕ್ಕೂ ಅಷ್ಟೇ ಸ್ಟೀಲನ್ನು ಬಳಸೋದಕ್ಕೆ ಹೋಗಬೇಡಿ. ಈ ಥರ ಒಂದೊಂದು ವೀಳ್ಯದೆಲೆಯನ್ನು ಇಡಬೇಕು, 5 ಇಡಬೇಕು. ಅಂದರೆ ನಮಗೆ ಪಂಚಮಿ ಅಂದ ತಕ್ಷಣ 5 ಅನ್ನೋ ಸಂಖ್ಯೆಯಿಂದ ಮಾಡ್ಕೊಳ್ಳೋದು ತುಂಬಾ ಶಕ್ತಿ ಇರುತ್ತೆ. ಈ ಥರ ನೀವು ರೌಂಡಾಗಿ ಇಟ್ಬಿಟ್ಟು ಅದ್ರ ಮೇಲೆ ಒಂದೊಂದು ಮೊಗ್ಗಿರುವಂಥ ಲವಂಗ, ಪಚ್ಚ ಕರ್ಪೂರದ ಬಿಲ್ಲೆಗಳನ್ನು ಇಟ್ಬಿಟ್ಟು ಸೆಂಟ್ರಲ್ಲಿ ನೀವು ದೀಪವನ್ನು ಇಡಬೇಕು. ಚಿಕ್ಕದಾಗಾದರೂ ಇಡಿ, ದೊಡ್ಡದಾಗಾದರೂ ಇಡಿ, ನಿಮ್ಮ ಶಕ್ತಿಯ ಅನುಸಾರ. ಆ ದೀಪಕ್ಕೆ ನೀವು 5 ಬತ್ತಿಗಳನ್ನು ಹಾಕಬೇಕು. ನಾವು ಪ್ರತಿನಿತ್ಯ ದೀಪಾರಾಧನೆ ಮಾಡ್ತೀವಿ ನೋಡಿ. ಕೆಲವೊಬ್ಬರು ಗೊತ್ತಿಲ್ಲದೆ ಮಾಡುವಂಥ ತಪ್ಪುಗಳಿಗೆ ನಾವು ಎಷ್ಟೇ ಪೂಜೆ ಮಾಡಿದ್ರೂ ಫಲ ಸಿಗೋದಿಲ್ಲ.
ದೀಪ ಹಚ್ಚೋದಕ್ಕೆ ನೀವು ರೆಡಿ ಮಾಡ್ಕೊಳ್ತೀರಲ್ವಾ, ಮೊದಲು ದೀಪಕ್ಕೆ ಎಣ್ಣೆಯನ್ನು ಹಾಕಿ, ಆಮೇಲೆ ಬತ್ತಿಗಳನ್ನು ಹಾಕಿ. ಒಂಟಿ ಬತ್ತಿಗಳನ್ನು ಹಾಕಬೇಡಿ. ಪಂಚಮಿ ತಿಥಿ ಆಗಿರೋದ್ರಿಂದ ನೀವು 5 ಬತ್ತಿಗಳನ್ನು ಹಾಕಬಹುದು. ಅದು ಪಂಚದೀಪಾರಾಧನೆ ಅಥವಾ ಪಂಚಬತ್ತಿಗಳ ದೀಪಾರಾಧನೆ ಆಗುತ್ತೆ. ಅದಕ್ಕೋಸ್ಕರ 5 ಬತ್ತಿಗಳನ್ನು ಹಾಕಿ. ಇನ್ನು ಜಾಸ್ತಿ ಕಠಿಣ ಸಮಸ್ಯೆಗಳಿದೆ ನಮಗೆ, ಬೇಗ ಅವುಗಳನ್ನು ಹೋಗ್ಲಾಡಿಸ್ಕೊಳ್ಬೇಕು ಅಂತ ಹೇಳಿದರೆ ಕೆಂಪು ಬತ್ತಿಗಳನ್ನು ಹಾಕಬಹುದು. ನಾನು ಅದರ ಬಗ್ಗೆ ತುಂಬ ಸರಿ ಹೇಳಿದ್ದೀನಿ. ನೀವು ಕೆಂಪು ಬತ್ತಿಗಳನ್ನು ನಿಮಗೆ ಇರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ಆ ಪ್ಲೈನ್ ಬತ್ತಿಗಳ ಬದಲು ಇದನ್ನು ಕೆಂಪು ಬತ್ತಿಗಳನ್ನು ಹಾಕಬಹುದು. ಈ ಥರ 5 ಬತ್ತಿಗಳನ್ನು ಹಾಕಿ ನೀವು ಆಮೇಲೆ ದೀಪವನ್ನು ಹಚ್ಚಬೇಕು ಸ್ನೇಹಿತರೆ. ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ಮೊದಲೇ ಬತ್ತಿಗಳನ್ನು ಇಟ್ಬಿಡ್ತಾರೆ, ಆಮೇಲೆ ಎಣ್ಣೆಯನ್ನು ಹಾಕ್ತಾರೆ. ಆ ಥರ ಮಾಡಬೇಡಿ. ಮೊದಲು ಎಣ್ಣೆಯನ್ನು ಹಾಕಿ ಆಮೇಲೆ ಬತ್ತಿಗಳನ್ನು ಹಾಕಿ ನೆನೆಸ್ಬಿಟ್ಟು ಪೂರ್ತಿಯಾಗಿ ಅದನ್ನು ನೀವು ಹಚ್ಚಬೇಕು. ಆ ಥರ ಹಚ್ಚಿದಾಗ ಸುಮಾರು ಸಮಯಗಳವರೆಗೂ ದೀಪ ಉರಿಯುತ್ತೆ, ತುಂಬ ಚೆನ್ನಾಗಿ ಉರಿಯುತ್ತೆ. ಆ ದೀಪ ಯಾವ ಥರ ಉರಿಯುತ್ತೋ ನಮ್ಮ ಮನೆಯಲ್ಲೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಆ ದೀಪವನ್ನು ನಾವು ನೋಡಿದಾಗ ಗೊತ್ತಾಗುತ್ತೆ ನಮಗೆ, ಏನೋ ನಮಗೆ ಒಳ್ಳೆಯದಾಗುವ ಸೂಚನೆ ಸಿಗುತ್ತೆ ಅಂತ ನಮ್ಮ ಮನಸ್ಸಿಗೆ ಗೊತ್ತಾಗ್ಬಿಡುತ್ತೆ. ಮಾಡ್ಕೊಳ್ಳಿ. ಮತ್ತು ಈ ಎಲೆಗಳನ್ನು ಮಾರನೇ ದಿನ ಯಾರು ತುಳಿದೇ ಇರುವ ಕಡೆ ಲವಂಗ ಸಮೇತ ಹಾಕಿಬಿಡಿ. ಈ ಥರ ಮಾಡಿಕೊಂಡು ನೋಡಿ, ಈ ಪಂಚಮಿ ತಿಥಿ ನಿಮಗೆ ಎಲ್ಲವೂ ಒಳ್ಳೆಯದನ್ನೇ ಮಾಡುತ್ತೆ. ಸ್ಕಂದ ಪಂಚಮಿ ಅಂತ ಹೇಳಿದೆ ಅಲ್ವಾ, ಸುಬ್ರಹ್ಮಣ್ಯ ಸ್ವಾಮಿಗೂ ಕೂಡ ಪೂಜೆ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗಲಿ ನಿಮಗೆ.